ನೂತನವಾಗಿ ಆರಂಭವಾಗುತ್ತಾ ಇರುವ ಪಬ್ಲಿಕ್ ಮ್ಯೂಸಿಕ್ ಚಾನಲ್ ಈ ಸಮಸ್ತ ಶುಭ ಉಂಟಾಗಲಿ, ಚೆನ್ನಾಗಿ ಅಂತ ಹಾರೈಸುತ್ತೇನೆ.
ನಮ್ಮ public TV music channel open ಆಗ್ತಾಯಿದೆ, ಅದರ ಉದ್ಘಾಟನೆ ಆಗ್ತಾಯಿದೆ. ಅದು ಸಂಗೀತ ಪ್ರಪಂಚಕ್ಕೆ ಒಂದು ಅತ್ಯುತ್ತಮವಾದ ಕೊಡುಗೆಯಾಗಿ ಹೊರಹೊಮ್ಮುತ್ತೆ ಅನ್ನೋ ಭರವಸೆ ನನಗಿದೆ. ಹೇಗೆ ಪಬ್ಲಿಕ್ ಟಿವಿಯ ಕನ್ನಡ ಚಾನಲ್ಲು ತನ್ನನ್ನು ತಾನು ಪಸರಿಸ್ಕೊಂಡು ಕನ್ನಡ ಮನಸ್ಸೇವಾ ಧುರೀಣತ್ವ ಪಡೀತದೆ, ಹಾಗೆ ಇದು ಕೂಡ ಸಂಗೀತ ಸಾಮ್ರಾಜ್ಯದಲ್ಲಿ ಮಿನುಗುತಾರೆಯಾಗಿ ಮೆರೆಯಲಿ ಅಂತ ಹೇಳಿ ನಿಮ್ಮ ಎಲ್ಲರ ಅಭಿಮಾನದ ಕೂಸು ಈ ಮಾಸ್ಟರ್ ಹಿರಣ್ಣಯ್ಯ ಶುಭ ಕೋರ್ತೀನಿ, ಅಪೇಕ್ಷೆ ಪಡ್ತೇನೆ. ನಮಸ್ಕಾರ.
ಬರೀ ನ್ಯೂಸನ್ನೇ ಮುಂದಾಗಿಟ್ಕೊಂಡ್ರೆ ಜನಗಳಿಗೆ ಮನರಂಜನೆ ಕಾರ್ಯಕ್ರಮ, ಇದು ಭಕ್ತಿರಸವಾದಂಥ ಕೆಲವು ಕಾರ್ಯಕ್ರಮ ನಾನು ನೋಡ್ತಿರ್ತೀನಿ. ನಾನು ಎಂಟರ್ಟೈನ್ಮೆಂಟ್ ಚಾನಲ್ಲು ಅಥವಾ ಮ್ಯೂಸಿಕ್ ಚಾನಲ್ನ ಮಾಡಲಿಕ್ಕೆ ಹೊರಟಿದ್ದಾರೆ ಅವರು. ರಂಗ ಅವರು ಯಾವುದೇ ತೊಗೊಂಡ್ರು ಚೆಲ್ಲಲ್ಲೇ ಮಾಡ್ತಾರೆ. ಅದರಿಂದ ನಿಮ್ಮ ಒಂದು ಪ್ರಗತಿಯ ಹೆಜ್ಜೆಯನ್ನು ನೋಡಿದಾಗ ನಮಗೆಲ್ಲ ಸಂತೋಷ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಪ್ರಗತಿಯ ಕಡೆ, ಯಶಸ್ಸಿನ ಕಡೆ ದಾಪುಗಾಲು ಹಾಕೊಂಡು ಮುಂದುವರಿಯಲಿ ಅಂತ ಶುಭ ಹಾರೈಸ್ತೇನೆ.
ಸಂಗೀತ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಲೆ ಮತ್ತು ಒಂದು ವ್ಯಕ್ತಿಯಲ್ಲಿ ಸಂಗೀತದ ಅಭಿರುಚಿ ಇರುವಂಥದ್ದು ಕೂಡ ಭಾಳ ಮುಖ್ಯ. ಯಾಕೆಂದರೆ ಸಂಗೀತದಲ್ಲಿ ಸಿಕ್ಕುವಂಥ ಒಂದು ಏನು ಆನಂದ ಮತ್ತು ಸಂತೋಷ ಬಹುಶಃ ಬೇರೆ ಯಾವ್ದ್ರಲ್ಲೂ ಕೂಡ ಸಿಗೋದಿಲ್ಲ. ಒಳ್ಳೆಯ ಸಂಗೀತವನ್ನು ಕೇಳಿದಾಗ, ನಮ್ಗೆ ಇಷ್ಟವಾಗಿರ್ತಕ್ಕಂಥ ಹಾಡುಗಳನ್ನು ಕೇಳಿದಾಗ ಅಥವಾ ಸಂಗೀತವನ್ನು ಕೇಳಿದಾಗ ಒಂದು ಮನಸ್ಸಿಗೆ ಶಾಂತಿ ಆಗ್ತದೆ, ನೆಮ್ಮದಿ ಸಿಗ್ತದೆ ಮತ್ತು ಅದರ ಒಂದು ಮನೋರಂಜನೆ ಕೂಡ ಆಗ್ತದೆ. ಆದ್ದರಿಂದ ಇವತ್ತು ಹೊಸ ಒಂದು ಚಾನಲ್ ಇವತ್ತೇನು ಪ್ರಾರಂಭ ಆಗಿದೆ, ಒಳ್ಳೆಯ ಒಂದು ಅಭಿರುಚಿ ಇರತಕ್ಕಂಥ ಸಂಗೀತವನ್ನು ಪ್ರಸಾರ ಮಾಡ್ತದೆ ಅಂತ ನನಗೆ ವಿಶ್ವಾಸ ಇದೆ. ಮತ್ತು ಕರ್ನಾಟಕದಲ್ಲಿ ಮತ್ತೊಂದು ಹೊಸ ಒಂದು ಚಾನಲ್ ಆಗ್ತಾ ಇರುವಂಥದ್ದು ಕೂಡ ಒಂದು ಸಂತೋಷದ ವಿಚಾರ. ಚೆನ್ನಾಗಿ ನಡೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.